ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾ ತೋರಿಸ್ತಿರುವಂತಹ ಚಕ್ಲಿಗೆ ಅಕ್ಕಿ ಹಿಟ್ಟಾಗಲಿ, ಮೈದಾ ಆಗಲಿ, ಅವಲಕ್ಕಿ, ಚುರ್ಮುರಿ, ಹುರ್ಗಡಲೆ, ಬೇಸನ್ನ ಯಾವುದೂ ಇಲ್ಲದೇ ಪರ್ಫೆಕ್ಟ್ ಆಗಿರುವಂಥ ಚಕ್ಲಿಯನ್ನು ಮನೆಯಲ್ಲಿ ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಒಂದೇ ಒಂದು ಹಿಟ್ಟು, ಸ್ವಲ್ಪ ಉಪ್ಪು, ಖಾರ, ಜೀರಿಗೆ, ಕರೀಲಿಕ್ಕೆ ಎಣ್ಣೆ ಇಷ್ಟಿದ್ರೆ ಸಾಕು. ನಾವು ತುಂಬ ಗರಿಗರಿ ಆಗಿರುವಂಥ 6 ತಿಂಗಳವರೆಗೆ ಸ್ಟೋರ್ ಮಾಡುವಂಥ ಕ್ರಿಸ್ಪಿಯಾಗಿರುವಂಥ ಈ ಚಕ್ಲಿಯನ್ನು ಕಡಿಮೆ ಸಮಯ ಕಡಿಮೆ ಖರ್ಚಿನಲ್ಲಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಬರ್ರಿ ಹಂಗಾದ್ರೆ ಯಾವ ರೀತಿಯಾಗಿ ಮಾಡೋದಂತ ನೋಡೋಣಂತ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಬನ್ನಿ ಹಾಗಾದ್ರೆ ತಡ ಮಾಡದೆ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ನೋಡ್ರಿ, ಒಂದು ಕಡಾಯಿ ತೊಗೊಂಡಿನ್ರೆ, ಸ್ವಲ್ಪ ದಪ್ಪ ತಳದ ಪಾತ್ರೆನ ತೊಗೊಳ್ರಿ, ಯಾವುದನ್ನು ತೊಗೊಳ್ರಿ. ಅದರಲ್ಲಿ 2 ಬೌಲಷ್ಟು ನೀರು ಹಾಕ್ಕೊಂಡೇನ್ರಿ. ರುಚಿಗನುಸಾರ ಕಲ್ಲುಪ್ಪು ಹಾಕೊಳಕತ್ತೀನ್ರ. ಹಂಗೆ ನೋಡ್ರಿ, ಇದ್ರೊಳಗೊಂದು 3.5 ಚಮಚದಷ್ಟು ಎಣ್ಣೆ ಹಾಕೋತೀನಿ ರೀ. 1 ಚಮಚದಷ್ಟು ಜೀರಿಗೆ ರೀ. ಸಾಧ್ಯ ಆದಷ್ಟು ಕಲ್ಲುಪ್ಪನ್ನೇ ಯೂಸ್ ಮಾಡಿ, ಅದ್ರಾಗ ಯಾವುದೇ ರೀತಿಯಾಗಿರುವಂಥ ಕೆಮಿಕಲ್ ಅದು ಏನೂ ಇರಲ್ಲ. ಗ್ಯಾಸನ್ನು ಆನ್ ಮಾಡಿಕೊಂಡು ಅದು ನೀರು ಬಿಸಿ ಆಗಲಿ ರೀ. ಈ ಕಡೆಗೆ ನೋಡ್ರಿ, ಇದು ಹಿಟ್ಟನ್ನು ಅಳ್ಕೊತಾ ಇದ್ದೀನಿ ರೀ. ಇದು ಏನು ಹಿಟ್ಟಪ್ಪ ಅಂದ್ರೆ ಜೋಳದ ಹಿಟ್ಟು ರೀ. ರೆಗ್ಯುಲರ್ ಆಗಿ ಎಲ್ಲರ ಮನೆಯಲ್ಲೂ ಹಿಟ್ಟಂತೂ ಇದ್ದೇ ಇರ್ತೈತ್ರ. ಆ ಹಿಟ್ಟಿನಿಂದನೇ ನಾವು ಪರ್ಫೆಕ್ಟ್ ಆಗಿರುವಂಥ ಚಕ್ಲಿಯನ್ನು ಇವತ್ತು ಮಾಡಿ ತೋರ್ಸಕತ್ತೀನಿ ರೀ. ತುಂಬ ಅಂದರೆ ತುಂಬ ರುಚಿಯಾಗಿರ್ತೈತೆ ರೀ. ಇದು ನೋಡ್ರಿ, ಈಗ ನೀರು ಚಲೋತ್ನಂಗೆ ಸಳಮಳ ಸಳಮಳ ಅಂತ ಕುದಿಯಾಕತೈತ್ರಿ. ಈಗ ಇದ್ರೊಳಗೆ ನೋಡ್ರಿ, ನಾನೀಗ ಅಚ್ಚ ಖಾರದ ಪುಡಿ ಖಾರಕ್ಕೋಸ್ಕರ, ಕಲರ್ಗೋಸ್ಕರ ಸ್ವಲ್ಪ ಬ್ಯಾಡಗೆ ಚಿಲ್ಲಿ ಪೌಡರ ರುಚಿಗೋಸ್ಕರ ಹಾಕಿ ಮಿಕ್ಸ್ ಮಾಡ್ಕೊಳ್ರಿ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ಟೈಮ್ ಜಾಸ್ತಿ ತೊಗೊಳಂಗಿಲ್ಲರ, ಹಿಟ್ಟಿನೊಳಗೆ ನೀಟಾಗಿ ಮಿಕ್ಸ್ ಆಗಿಬಿಡ್ತೈತೆ ರೀ. ಗ್ಯಾಸ್ ಫ್ಲೇಮ ಆಫ್ ಮಾಡ್ಕೊಂಡು ನೀವು ಇದನ್ನು ಹಾಕೊಳ್ರಿ. ಹಾಕೊಂಡ ನಂತರ ನೋಡ್ರಿ, ಇವಾಗ ಹಿಟ್ಟು ಹಾಕೊಳಕತ್ತೀನಿ ರೀ. ಹಿಟ್ಟು ಹಾಕೊಂಡ ಮಿಕ್ಸ್ ಮಾಡ್ಕೊರಿ, ನೀಟಾಗಿ ಮಿಕ್ಸ್ ಮಾಡ್ಕೊರ. ಗ್ಯಾಸ್ ಆಫ್ ಇರಲಿರ, ಮತ್ತು ಆನ್ಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೀಟಾಗಿ ಮಿಕ್ಸ್ ಮಾಡ್ಕೊರಿ ಇದನ್ನು ಈಸಿಯಾಗಿ. ನೋಡ್ರಿ, ಇವಾಗ ನಾವು ಹಾಕಿರುವಂಥ ಉಪ್ಪು ಖಾರ ಎಲ್ಲಿ ನಮಗೆ ಹೆಚ್ಚು ಕಮ್ಮಿ ಆಗದಂಗೆ ನೀಟಾಗಿ ಮಿಕ್ಸ್ ಆಗ್ತೈತೆ ರೀ. ಅದಕ್ಕೋಸ್ಕರ ನಾನು ಬಿಸಿನೀರಿನಲ್ಲೇ ಉಪ್ಪು ಖಾರನ ಹಾಕಿದ್ದೆ ರೀ. ಜೀರಿಗೆ ಕೂಡ ಆವಾಗ ಹಾಕೋದ್ರಿಂದ ಏನಾಗತ್ತೆ ರೀ, ನಮ್ಮ ಜೀರಿಗೆ ಸ್ಮೆಲ್ಲು ಅದ್ರದ್ದು ಫ್ಲೇವರ್ ಎಲ್ಲ ಬಿಡ್ತೈತಲ್ರಿ, ಚಕ್ಲಿ ಭಾಳ ರುಚಿ ಆಗ್ತಾವೆ ರೀ. ನಾವು ಮೇಲೆ ಹಾಕಿ ಇದ್ರ ಮೇಲೆ ಹಾಕಿ ನಾವು ನಂತರ ಕಲಸ್ತೀವಲ್ರಿ ತಣ್ಣಗಾದ್ಮೇಲೆ ಜೀರಿಗೆ ಎಳ್ದು ಎಳ್ಳೆಲ್ಲ, ಅವಾಗ ಏನಾಗತ್ತೆ ರೀ, ಸ್ವಲ್ಪ ಎಳ್ಳು ನಮಗೆ ಎಣ್ಣೆಯಲ್ಲಿ ಬಿಟ್ಕೊಂಡ್ಬಿಡುತ್ತೆ ರೀ. ಈ ರೀತಿ ಮಾಡೋದ್ರಿಂದ ಎಳ್ಳು ಎಣ್ಣೆಯಲ್ಲಿ ಎಷ್ಟು ಬಿಡಲ್ಲ ರೀ. ಈಗ ನಾನು ನಿಮಗೆ ಮಾಡಿ ತೋರಿಸ್ತೀನಿ ಅಲ್ರಿ, ಕೊನೆವರೆಗೆ ನೋಡಿರಿ, ಅವಾಗ ನಿಮಗೆ ಅರ್ಥ ಆಗತ್ತೆ ರೀ. ಈಗ ಇದನ್ನು ಒಂದು ಪಾತ್ರೆ ಒಳಗೆ ಹಾಕೊಂಡೇನ್ರಿ, ಅಗಲನ್ನು ಪರಾತದೊಳಗೆ ಹಾಕ್ಕೊಂಡೇನ್ರಿ, ಅಂದ್ರೆ ಜಲ್ದಿ ತಣ್ಣಗಾಗತ್ತಂತ್ರಿ.
ಇದ್ರೊಳಗೆ 2 ಚಮಚದಷ್ಟು ಬಿಳಿ ಎಳ್ಳು ಹಾಕೊಳಕತ್ತೀನಿ ರೀ. ನೀವು ಕರಿ ಎಳ್ಳು ಕೂಡ ಹಾಕೋಬೋದು, ಇನ್ನೊಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ಕೂಡ ನೀವು ಹಾಕೋಬೋದು. ಎಳ್ಳು ಇಷ್ಟೇ ಹಾಕೋಬೇಕಂತೇನಿಲ್ಲ ರೀ. ಈಗ ನೋಡಿರಿ, ನಾನು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ನೀರದು ಏನೂ ಹಾಕಬೇಡ್ರ, ಆರಾಮಾಗಿ ಮಿಕ್ಸ್ ಮಾಡ್ಕೊಡ್ರಿ. ನಾವು ಹಾಕಿರುವಂಥ ಕ್ವಾಂಟಿಟಿ ಕರೆಕ್ಟ್ ಇತ್ತಂದ್ರೆ ನೀರಿನ ಅವಶ್ಯಕತೆ ಬೀಳಂಗಿಲ್ಲ ರೀ. ನಿಮ್ದೇನಾದರೂ ಸ್ವಲ್ಪ ಏನಾದರೂ ಹಾರ್ಡ್ ಆಯಿತು ಹಿಟ್ಟು, ಸ್ವಲ್ಪ ಗಟ್ಟಿಗೆ ಆಯಿತು ಅಂದ್ರೆ ಚೂರು ಚೂರೇ ಕೈಗೆ ನೀರು ಹಚ್ಕೊಂಡು ನಾದ್ಕೊರಿ. ಇದು ತಣ್ಣಗಾಗೈತ್ರಿ, ತಣ್ಣಗಾದ್ಮೇಲೆ ನಾದ್ಕೊಳಕತ್ತೀನಿ ರೀ. ಇದನ್ನು ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ನಾದ್ಕೊಂಡ್ರು ಕೂಡ ಏನು ತೊಂದರೆ ಏನಿಲ್ಲ ರೀ. ನೀಟಾಗಿ ನಾದ್ಕೋಬೇಕ್ರಿ. ನಾವು ಎಷ್ಟು ಬಲ ಹಾಕಿ ನಾದ್ತೀವಿ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಚಕ್ಲಿ ರೆಡಿ ಆಗ್ತಾವೆ ರೀ. ನೋಡಿರಿ, ಇಷ್ಟು ಚಲೋತ್ನಾಗ ನಾವು ಹಿಂಗೆ ಬಲ ಹಾಕಿ ನಾದ್ಬೇಕ್ರಿ. ಹಿಂಗೆ ನಾವು ಎಷ್ಟು ಬಲ ಹಾಕಿ ನಾದ್ತೀವಲ್ರಿ, ಇಷ್ಟು ನೋಡ್ರಿ ನಮ್ಗೆ ಜಿಗುಟು ಅನ್ನೋದು ಬರ್ತೈತೆ ರೀ. ಅದು ನೋಡಾಕತ್ತಿರೋದಿಲ್ಲ ರೀ, ಎಷ್ಟು ಸಾಫ್ಟ್ ಆಗಾಕತ್ತೈತಿ ನಮ್ಮ ಹಿಟ್ಟು ಅಂಥೇಳಿ. ಈಗೆಲ್ಲನೂ ನೀಟಾಗಿ ನಾವು ಒಂದು 5 ನಿಮಿಷ ನಾದ್ಕೊಂಡಿನ್ರ, ನಾದ್ಕೊಂಡು ಇದನ್ನು ಒಂದು ಗುಡ್ಸಾಕತ್ತೀನಿ ರೀ. ಇದನ್ನು ಸ್ವಲ್ಪ ಉದ್ದಕ್ಕೆ ಮಾಡಿಕೊಂಡು ಅದ್ರಾಗ ಒಂಚೂರು ಹಿಟ್ಟು ತಗೊಳ್ರಿ, ಅದನ್ನ ಒಂಚೂರು ಮತ್ತೆ ನಾದ್ಕೋರಿ ಸ್ವಲ್ಪ. ನೋಡಿರಿ ಎಷ್ಟು ಸ್ಮೂತ್ ಆತು ನೋಡ್ರಿ ನಮ್ಮ ಹಿಟ್ಟು. ನೀರು ಅದೇನು ಹಾಕಿಲ್ರಿ ನಾ ಮ್ಯಾಲೆ, ನಾ ಹಾಕಿರುವಂಥ ನೀರು ಕರೆಕ್ಟ್ ಆಗೈತೆ ರೀ. ಈಗ ಇದನ್ನು ನೋಡ್ರಿ ಉದ್ದಕ್ಕೆ ಮಾಡ್ಕೊರಿ. ನೋಡ್ರಿ ಎಷ್ಟು ಶೈನಿಂಗ್ ಬಂತು. ಹಿಟ್ಟು ಕೂಡ ನಮ್ದು ಭಾಳ ಸಾಫ್ಟ್ ಆತ್ರಿ. ಈಗ ಚಕ್ಲಿ ಒಳ್ಳೆ ತಗೋರಿ, ನಿಮ್ಗೆ ಇಷ್ಟವಾಗಿರುವಂಥ ಪ್ಲೇಟ್ ತಗೋರಿ. ಈಗ ಚಕ್ಲಿ ಒಳ್ಳಿಗೆ ಒಳಗೆ ಎಣ್ಣೆ ಹಚ್ಚಿರಿ. ಹಿಂಗೆ ಎಣ್ಣೆ ಹಚ್ಚೋದ್ರಿಂದ ನಮ್ಮ ಹಿಟ್ಟು ಅದ್ರಾಗ ಹತ್ಕೊಳಂಗಿಲ್ರಿ, ಮತ್ತು ಆರಾಮಾಗಿ ಚಕ್ಲಿ ಅನ್ನೋದು ಕೆಳಗೆ ಇಳಿತೈತ್ರಿ. ಚಕ್ಲಿ ನಮ್ಗೆ ಒತ್ತಬೇಕಂದ್ರೆ ಗಟ್ಟಿ ಬರ್ತೈತಿ, ಬಲ ಹಾಕಿ ಒತ್ತಬೇಕಂತಿರ್ತಾರೆ ನೋಡ್ರಿ. ಹಿಂಗೆ ಎಣ್ಣೆ ಹಚ್ಚಿದ್ರಿಂದ್ರ ಆ ಪ್ರಾಬ್ಲಮ್ ಬರಂಗಿಲ್ಲ ರೀ. ಈಗ ಪ್ಲೇಟಿಗೆ ಎಣ್ಣೆ ಹಚ್ಚಿದೆ ರೀ. ಈಗ ಮ್ಯಾಲೆ ಮುಚ್ಚುಳ್ಕಿ ಮೇಲೆ ಕೆಳಗೆ ವೀಲ್ ಇರ್ತೈತಲ್ರಿ, ಅದಕ್ಕೆ ಹಚ್ಬೇಕ್ರಿ. ಈಗ ಇದನ್ನು ನೋಡ್ರಿ, ಪ್ಲೇಟ್ ಎಣ್ಣೆ ಹಚ್ಚಿದ ಭಾಗನ ಮ್ಯಾಲೆ ಮಾಡಿರಿ. ನಾವು ರೆಡಿ ಮಾಡ್ಕೊಂಡಿರುವ ಹಿಟ್ಟನ್ನು ಅದ್ರೊಳಗೆ ಹಾಕ್ರಿ, ನೀಟಾಗಿ ಪ್ರೆಸ್ ಮಾಡಿರಿ. ಅದು ಎಷ್ಟು ಹಿಡಿತೈತೆ ಅಷ್ಟು ಹಿಟ್ಟು ಹಾಕ್ರಿ. ಆ ಕ್ಯಾಪ್ ಮುಚ್ಚಾಕೆ ಬರ್ಬೇಕ್ರೆ, ಮತ್ತು ಕ್ಯಾಪ್ ಮುಚ್ಚಾಕೆ ಬರುವಷ್ಟು ಹಾಕ್ರಿ. ಹಾಕಿ ಈಗ ಅದ್ರ ಕ್ಯಾಪ್ ಇಡ್ರಿ. ಇಟ್ಟ ನೀಟಾಗಿ ಅದನ್ನು ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿ ಮುಚ್ಚಿರಿ. ಈಗ ಮ್ಯಾಲೆ ಅದ್ರ ಕಾಣಂಗಿಲ್ಲ ಅಂದ್ಕೊಂಡು ನಾನೀಗ ತಟ್ಟಿ ಒಳಗೆ ಇಟ್ಕೊಂಡು ತೋರ್ಸಾಕತ್ತೀನಿ ನೋಡ್ರಿ, ನೀಟಾಗಿ ಕಾಣ್ತೈತಂತ. ಈಗ ಬಲಗೈ ಮ್ಯಾಲೆ ಹಿಡ್ಕೊರಿ, ಎಡಗೈಯಿಂದ ತಿರ್ಗಿಸ್ರಿ, ಟೈಟ್ ಮಾಡಿರಿ, ಲೂಸ್ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಒಂದು ಚೆಕ್ ಮಾಡಿಕೊಟ್ರಿ ನೋಡ್ರಿ, ಈಗ ಆರಾಮಾಗಿ ಹೆಂಗೆ ಇಳಿಯಾಕತ್ತೈತಿ. ನಾ ಮ್ಯಾಲೆ ತಿರ್ಗಿಸಕತ್ತಿಲ್ಲ ರೀ, ಅದು ಆರಾಮಾಗಿ ಇಳಿಯಾಕತ್ತೈತೆ ನೋಡ್ರಿ. ಈಗ ಇದನ್ನು ನಾನು ಜಾಲಿ ಸೌಟ್ನಿಂದ ಮಾಡಾಕ ತೋರ್ಸಾಕತ್ತೀನಿ ರೀ. ಮಳೆ ಬರಾಕತ್ತೈತ್ರಿ ಜೋರಾಗಿ, ಫುಲ್ಲು ದೋ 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 ಅಂತ ಮಳೆ ಸುರಿಯಾಕತ್ತೈತ್ರಿ. ಅದು ಮಳೆ ಸೌಂಡ್ ರೀ ಅದು. ಈಗ ಇದ್ರೊಳಗೆ ನಾನು ಜಾಲಿ ಸೌಟ್ನ್ಯಾಗ ಎದಕ್ಕೆ ಮಾಡಿ ತೋರ್ಸಾಕತ್ತೀನಿ ಅಂದ್ರೆ ರೀ, ಬಿಗಿನರ್ಸಿಗೆ ನೋಡ್ರಿ, ಎಣ್ಣೆಯಾಗ ಎಲ್ಲಿ ನಾವು ಕೈ ಇಡ್ತೀವೇನೋ, ಎಣ್ಣೆ ಹಾಕ್ಬೇಕಾದ್ರು ಎಣ್ಣೆಯಾಗ ಇದು ಬಿಡ್ಬೇಕಾದ್ರೆ ನಮ್ಗೆ ಎಲ್ಲಿ ಸಿಡಿತೈತೆ ಅನ್ನೋ ಭಯ ರೀ. ಅದಕ್ಕೋಸ್ಕರ ಜಾಲಿ ಸೌಟ್ನ್ಯಾಗ ಮಾಡ ತೋರ್ಸಿದ್ದೀನಿ ರೀ ನಾನು. ಈಗ ಇದು ನೋಡ್ರಿ, ನಾನು ಡೈರೆಕ್ಟ್ ತಟ್ಟೆ ಒಳಗೆ ಮಾಡೋದು ತೋರ್ಸಾಕತ್ತೀನಿ ರೀ. ಪ್ಲಾಸ್ಟಿಕ್ ಅದು ಏನು ತೊಗೊಂಡಿಲ್ಲ ರೀ. ಆರಾಮಾಗಿ ನಾವು ತಟ್ಟಿಯಿಂದ ಕೈಯಿಂದ ಎತ್ಕೋಬೋದು ರೀ. ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಹಿಟ್ಟು ರೆಡಿ ಆಗಿರ್ಬೇಕು ರೀ. ನಾವು ಎತ್ಕೊಂಡ್ರೆ ಚಕ್ಲಿ ಕಟ್ಟಾಗಬಾರ್ದು ರೀ.
ಈಗ ಒಂದು ಸ್ವಲ್ಪ ಫಸ್ಟ್ ಹಾಕೋಣ ಅದನ್ನು ಸರಿ ಮಾಡ್ಕೊರಿ. ಸರಿ ಮಾಡಿಕೊಂಡು ಹಿಂಗೆ ರೌಂಡ್ ಹಾಕೋತ ಬರ್ರಿ. ನಿಮ್ಗೆ ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿಗೆ ಕಟ್ ಮಾಡ್ಕೊಂಬಿಡ್ರಿ ನೀವು. ನಾನು ಸ್ವಲ್ಪ ದೊಡ್ಡ ದೊಡ್ಡ ಮಾಡ್ಕೊಳಕತ್ತೀನಿ ರೀ, ನಿಮಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಈಗ ಇದ್ರೊಳಗೆ ಎಷ್ಟು ಹಿಡಿತೈತಿ ಅಷ್ಟು ನಾವು ಹಾಕೊಂಡ್ರಿ. ಈಗ ನಾನು ದೊಡ್ಡದೈತಲ್ರಿ ತಟ್ಟಿ ಮತ್ತು ದೊಡ್ಡ ಚಕ್ಲಿ ಆದರೂ ಕೂಡ ನಮ್ಗೆ 4 ಹಿಡ್ದೈತೆ ನೋಡ್ರಿ. ಇದು ಒಂದು ಸಣ್ಣದು ಮಾಡ್ಕೊಂಡೀನಿ ರೀ. ಅಲ್ಲಿ ಫಸ್ಟ್ ಒಂದು ತುಂಡು ಹಾಕ್ಕೊಂಡು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಖಡಕ್ ಬಿಸಿ ಆಗಿರ್ಬೇಕು ರೀ. ಅದು ಪಟಕ್ಕನ ಮ್ಯಾಲೆ ಎತ್ತು ಅಂದಾಗ ಈಗ ನೋಡ್ರಿ ಜಾಲಿ ಸೌಟನ್ನು ಅದ್ರೊಳಗೆ ಹಿಂಗೆ ಹಿಡಿದ್ರೆ ಸಾಕ್ರಿ, ಆರಾಮಾಗಿ ಅದು ಎಣ್ಣೆಯಾಗ ಬಂದ ಬಿಡ್ತೈತೆ ರೀ. ಅದು ಒಂದು ನಿಮಿಷ ಹಿಡಿದ್ರೆ ಸಾಕ್ರಿ. ಈಗ ಇದನ್ನು ಕೂಡ ನೋಡ್ರಿ ಹಿಂಗೆ ಜಾಲಿ ಸೌಟ್ ಮೇಲೆ ತಗೋರಿ, ಬಿಡ್ರಿ. ಈಗ ಹೆಂಗೆ ಬಿಟ್ಟಿನಲ್ಲ ಹಾಗೆ ಬಿಡ್ರಿ. ಬಿಗಿನರ್ಸ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ. ಮೊದಲ ಒಂದ ಎರಡು ಹಾಕ್ಕೊಂಡು ನೀವು ಕರೀರಿ. ಯಾಕಂತಂದ್ರೆ ಅದು ಯಾವಾಗ ಹೊಳ್ಳಿಸಿ ಹಾಕ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ ನಿಮಗೆ. ಈಗ ಇದು ಮ್ಯಾಲೆ ಸ್ಟಿಪ್ ಆಗೈತಿ, ಅದು ಕಲರ್ ಚೇಂಜ್ ಆಗೈತಿ, ಮ್ಯಾಲೆ ಎದ್ದು ಬಂದೈತಿ ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ. ಈಗ ಎರಡೂ ಕಡೆ ನೋಡ್ರಿ ನಮ್ದು ನೀಟಾಗಿ ಫ್ರೈ ಆಯ್ತು ರೀ. ಈಗ ಇದನ್ನು ತಕ್ಕೊಳಕತ್ತೀನಿ ರೀ. ಫ್ಲೇಮ್ ಹೈನೆಲ್ಲ ಮಾಡಿ ನಾವು ಹೊಳ್ಳಿಸಿ ಹಾಕ್ತೀವಲ್ಲ ರೀ, ಅವಾಗ ಲೋ ಮಾಡ್ಬೇಕು ರೀ. ಅಂದ್ರೆ ನೀಟಾಗಿ ನಮ್ಗೆ ಒಳಗೂ ಎಲ್ಲ ಚೆನ್ನಾಗಿ ಫ್ರೈ ಆಗತ್ತೆ ರೀ. ಈಗ ಇದನ್ನು ಹೊರಗೆ ತಕೊಂಬಿಡೋಣ್ರಿ. ಈಗ ನೋಡ್ರಿ ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ ನಮ್ಮ ಚಕ್ಲಿ. ವಾವ್, ಸೂಪರ್ ಆಗಿರುವಂಥ ಚಕ್ಲಿ ನೋಡ್ರಿ. ಬಿಗಿನರ್ಸ್ ಕೂಡ ಸ್ವಲ್ಪ ಸಣ್ಣ ಸಣ್ಣ ಮಾಡಿದ್ರಂದ್ರೆ ಆರಾಮಾಗಿ ನಾಲ್ಕು ನಾಲ್ಕು ಮಾಡ್ಕೋಬೋದು ರೀ. ಈಗ ಇದನ್ನು ನಾನು ಒಂದು 4 ಹಾಕೋದನ್ನು ತೋರಿಸ್ತೀನಿ ನೋಡ್ರಿ. ಮೊದಲು ಒಂದು ಹಾಕ್ರಿ. ಒಂದು ಹಾಕಿ ಒಂದು 2 ನಿಮಿಷ ಬಿಡ್ರಿ, ಅದು ಮ್ಯಾಲೆ ಎದ್ದು ಬರ್ಬೇಕ್ರಿ, ಸ್ಟಿಪ್ ಆಗ್ಬೇಕ್ರಿ ಸ್ವಲ್ಪ. ಅವಾಗ ನಾವು ಇನ್ನೊಂದು ಅನ್ನ ಬಿಡ್ಬೇಕ್ರಿ. ಯಾಕಂದ್ರೆ ನಮ್ಮ ಕಡಾಯಿನೂ ಸ್ವಲ್ಪ ಸಣ್ಣದೈತ್ರ, ನಾವು ಮಿದ ಮಿದ ಹಾಕಿದ್ವಿ ಅಂತಂದ್ರೆ ಏನಾಗತ್ತೆ ರೀ, ಅದು ಕಟ್ಟಾಗಿಬಿಡ್ತೈತಿ ರೀ ಅದು. ಈಗ ಎದ್ದು ಮ್ಯಾಲೆ ಬಂದೈತೆ ಹೌದಿಲ್ಲ ರೀ. ಈಗ ಇದ್ರೊಳಗೆ ನೋಡ್ರಿ ಅಲ್ಲಿಂದ ತೊಗೊಂಡು ಹಾಕಾಕತ್ತೀನಿ, ನಮ್ಮ ಚಕ್ಲಿ ಏನೂ ಕಟ್ಟಾಗಿಲ್ಲ ರೀ. ನಾ ಆ ಕಡೆ ಒಲೆಯಿಂದ ತೊಗೊಂಡು ಹಾಕಿದ್ದೀನಿ ರೀ. ಅಂದ್ರೆ ಅಷ್ಟು ಪರ್ಫೆಕ್ಟ್ ಆಗೈತಿ ಹಿಟ್ಟು ಅಂತ ಅರ್ಥ ರೀ. ಈಗ ಇದು ಕೂಡ ಮ್ಯಾಲೆ ಎದ್ದು ಬಂದ ಮೇಲೆ ಮತ್ತೊಂದು 2 ಹಾಕಿದೆ ರೀ ನಾನು. ಎಲ್ಲ ನಾ ತೋರ್ಸಿದ್ರ ವಿಡಿಯೋ ಏನೋ ಲೆಂತ್ ಆಗತ್ತೆ ಅಂದ್ಕೊಂಡು 2 ಹಾಕೋದನ್ನು ತೋರಿಸಿದ್ದೀನಿ ರೀ. 4 ಹಾಕಬೇಕಾದ್ರೂ ಅದೇ ಪ್ರೊಸೀಜರ್ನಲ್ಲೇ ಹಾಕ್ರಿ ನೀವು, ಅದನ್ನು ಫಾಲೋ ಮಾಡಿರಿ. ಗ್ಯಾಸ್ ಫ್ಲೇಮನ್ನು ಹೈನಲ್ಲೇ ಮಾಡ್ರೆ ಇದಕ್ಕೆ ಸ್ವಲ್ಪ ಚಕ್ಲಿಗೆ ಉರಿ ಜಾಸ್ತಿ ಬೇಕಾಗ್ತೈತೆ ರೀ. ಅದು ಸ್ಟಿಪ್ಪಾಗಿ ಮ್ಯಾಲೆ ಎದ್ದು ಬಂದೈತಿ, ಸ್ವಲ್ಪ ಕಲರ್ ಚೇಂಜ್ ಆಗೈತೆ ಅಂದಾಗ ಹೊಳ್ಳಿಸಿ ಹಾಕ್ಬೇಕ್ರಿ ನಾವು. ನೋಡ್ರಿ ಈಗ ಆರಾಮಾಗಿ ಹೊಳ್ಳಿಸಿ ಹಾಕ್ರಿ, ಏನೂ ಕಟ್ಟಾಗಂಗಿಲ್ಲ ರೀ. ಈಗ ಎಲ್ಲ ಹೊಳ್ಳಿಸಿ ಹಾಕುವವರೆಗೆ ನಮ್ಗೆ ಫ್ಲೇಮ ಹೈನಲ್ಲೇ ಇರ್ಬೇಕ್ರಿ. ಎಲ್ಲ ಹೊಳ್ಳಿಸಿ ಹಾಕಿದ ನಂತರ ಫ್ಲೇಮನ್ನು ಲೋ ಮಾಡಿ ನೀಟಾಗಿ ನಾವು ಹೊಂಬಣ್ಣ ಬರುವಂಗೆ ಕ್ರಿಸ್ಪಿ ಆಗುವಂಗೆ ಫ್ರೈ ಮಾಡ್ಬೇಕ್ರಿ. ಆವಾಗಲೇ ನಿಮಗೆ ಜಾಲಿ ಸೌಟ್ನಾಗ ಗಲ ಗಲ ಅಂತ ಸೌಂಡ್ ಬರ್ತಿರ್ತೈತ್ರಿ. ಮತ್ತು ಎಣ್ಣೆ ಕೂಡ ಕಂಪ್ಲೀಟಾಗಿ ಗುಳ್ಳೆ ಬರೋದು ನಿಂತ್ಬಿಟ್ಟೈತೆ ನೋಡ್ರಿ. ಇದು ಇವಾಗ ಪರ್ಫೆಕ್ಟ್ ಆಗೈತ್ರಿ. ತೆಗ್ಯಾಕತ್ತಿ ನೋಡ್ರಿ. ಇತ್ತು ನೋಡಿದ್ರೆ ನಿಮಗೆ ಅರ್ಥ ಆಗಾಕತ್ತೈತಿ ಪರ್ಫೆಕ್ಟ್ ಆಗೈತೆ ಅಂತ. ಕಲರ್ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ರೀ ಚಕ್ಲಿ ಪರ್ಫೆಕ್ಟ್ ಆಗೈತೋ ಇಲ್ಲೋ ಅಂತ. ನೋಡ್ರಿ ಇವಾಗ ಸೂಪರ್ ಆಗಿರುವಂಥ ಚಕ್ಲಿ ನಮ್ಗೆ ರೆಡಿ ಆತ್ರಿ. ಈಗ ಇನ್ನೊಂದು ಸಲ ಹಾಕೋದನ್ನು ತೋರಿಸ್ತೀನಿ ನೋಡ್ರಿ. ಆಗಲೇ ನಾನು ನಂತರ ನಿಧಾನಾಗಿ ತೋರಿಸೀನಿ ರೀ. ಇದನ್ನು ಇವಾಗ ಫಾಸ್ಟಾಗಿ ತೋರಿಸ್ತೀನಿ ರೀ. ಹೈ ಫ್ಲೇಮ್ ಮಾಡಿರಿ ಉರಿನ, ಈಗ ಬಿಡ್ರಿ ಹಿಂಗೆ. ಈಗ ನೋಡ್ರಿ ಆರಾಮಾಗಿ ನಾನೀಗ ಟಕ ಟಕ ಬಿಡೋದನ್ನು ತೋರ್ಸಾಕತ್ತೀನಿ ರೀ. ನೀವು ಮೊದಲ ಯಾವ ರೀತಿ ಬಿಡ್ಬೇಕಂತ ತೋರ್ಸಿನಲ್ರಿ, ನಾನು ನಿಮ್ಗೆ ಹೇಳಿನಲ್ಲ, ನೀಟಾಗಿ ಎಕ್ಸ್ಪ್ಲೇನ್ ಮಾಡೀನಿ. ಈಗ ನಾನೀಗ ಇದ್ರಾಗ ಮೂರ ಹಾಕ್ತೇನೆ ರೀ ನಾನು, ಯಾಕಂತಂದ್ರೆ ಅದಕ್ಕಿಂತ ಚಕ್ಲಿ ದೊಡ್ಡ ಹೋದಾವ್ರಿ ಇವು. ಈಗ ನಮಗೆ ಕಲರ್ ಚೇಂಜ್ ಆಯಿತು, ಮ್ಯಾಲೆಲ್ಲ ಎದ್ದು ಬಂದು ನೋಡ್ರಿ. ಈಗ ಈ ಫ್ಲೇಮನ್ನು ಲೋ ಮಾಡಿದೆ ರೀ ನಾನು, ಅಂದ್ರೆ ಜಾಸ್ತಿ ಎಣ್ಣೆ ಬಿಸಿ ಆಗೈತೆ ರೀ ಅದು, ಅದಕ್ಕೋಸ್ಕರ ಹೊಳ್ಳಿಸಿ ಹಾಕ್ತೀನಿ ರೀ. ಈಗ ಕಲರ್ ಸ್ವಲ್ಪ ಜಾಸ್ತಿ ಬ್ರೌನ್ ಆಗೈತೆ ರೀ ಇದು, ಅದಕ್ಕೋಸ್ಕರ ನಾನು ಲೋ ಫ್ಲೇಮನ್ನು ಮಾಡಿದ್ದೀನಿ ರೀ. ನಾವು ಎಕ್ಸ್ಪೀರಿಯೆನ್ಸ್ ಇದ್ದವರಾದ್ರೆ ಯಾವಾಗ ಲೋ ಮಾಡಬೇಕು ಯಾವಾಗ ಹೈ ಮಾಡ್ಬೇಕಂತ ನಮಗೆ ಗೊತ್ತಿರ್ತೈತ್ರಿ, ನಮಗೇನು ಕಷ್ಟ ಆಗಂಗಿಲ್ಲ ರೀ. ಬಿಗ್ನರ್ಸಿಗೆ ಮಾತ್ರ ಸ್ವಲ್ಪ ಕಷ್ಟ ಆಗ್ತೈತೆ ರೀ. ಈಗ ನೋಡ್ರಿ ಹೊಳ್ಳಿಸಿ ಹಾಕಿದ್ದೆ ರೀ, ಹೊಳ್ಳಿಸಿ ಹಾಕಿ ಮತ್ತೆ ಫುಲ್ ಫ್ಲೇಮ್ ಮಾಡಿದ್ದೆ ರೀ ನಾನು. ಹೊಳ್ಳಿಸಿ ಹಾಕೋ ಮುಂದಾಗ ಜಾಸ್ತಿ ಬ್ರೌನ್ ಬಂದಾವು ಕಲರ್ ಮತ್ತು ಬ್ಲ್ಯಾಕ್ ಆಗಬಾರ್ದು ಅಂದ್ಕೊಂಡು ಹೊಳ್ಳಿಸಿ ಹಾಕಿದ್ದೀನಿ ರೀ. ಹೊಳ್ಳಿಸಿ ಹಾಕಿ ಸ್ವಲ್ಪ ಹೈ ಮಾಡಿ ಮತ್ತು ಲೋ ಮಾಡಿದ್ದೀನಿ ರೀ. ಲೋ ಮಾಡಿ ನೀಟಾಗಿ ಕಲರ್ ನೋಡಿರಿ ಎಲ್ಲ ಇವನ್ ಆಗ್ಯಾವ ನೋಡ್ರಿ. ಈಗ ಎಣ್ಣೆಯಲ್ಲಿ ಕೂಡ ಗುಳ್ಳೆ ಗುಳ್ಳೆ ಕಂಪ್ಲೀಟಾಗಿ ಬರೋದು ನಿಂತು ಬಿಟ್ಟೈತಿ, ಕಾಣಕತ್ತೈತಿಲ್ರಿ ನಿಮ್ಗೆ. ಈಗ ಇದನ್ನು ಹೊರಗೆ ತೆಗಿತೇನೆ ರೀ. ಎಣ್ಣೆ ನೀಟಾಗಿ ಕೆಳಗೆ ಇಳದ ಮೇಲೆ ಇದಕ್ಕೆ ಹಾಕಾಕತ್ತೀನಿ ನೋಡ್ರಿ. ಆಲ್ರೆಡಿ ಇಷ್ಟು ಚಕ್ಲಿ ರೆಡಿ ಮಾಡ್ಕೊಂಡೇನಿ ರೀ. ನೋಡ್ರಿ ಸೂಪರ್ ಆಗಿರುವಂಥ ಜೋಳದ ಹಿಟ್ಟಿನ ಚಕ್ಲಿ ರೆಡಿ ಆದ್ರೆ ಪರ್ಫೆಕ್ಟ್ ಆಗಿರ್ತೈತೆ ರೀ. ರುಚಿ ಮಾತ್ರ ಭಾಳ ಇರ್ತೈತೆ ರೀ, ಜಾಸ್ತಿ ಖರ್ಚನ ಇಲ್ರಿ, ಶ್ರಮ ಇಲ್ರಿ. ಮತ್ತು ಹೊರಗಡೆಗೆ ಮಾರ್ಕೆಟ್ನಿಂದ ನಾವು ಪರ್ಚೇಸ್ ಮಾಡಬೇಕು ಯಾವುದಾದ್ರೂ ಐಟಮ್ ಅನ್ನೋದು ಕೂಡ ಇಲ್ರಿ. ನಾವು ಮನ್ಯಾಗ ಡೈಲಿ ಜೋಳದ ಹಿಟ್ಟಂತೂ ಎಲ್ಲರ ಮನ್ಯಾಗೂ ಇದ್ದೇ ಇರ್ತೈತೆ ರೀ. ಈ ಪಂಚಮಿ ಒಳಗೆ ಜೋಳದ ಅಳ್ಳಂತೂ ಭಾಳ ಫೇಮಸ್ ರೀ. ಅದಕ್ಕೋಸ್ಕರ ಇವತ್ತು ನಾನು ಪಂಚಮಿಯ ಸ್ಪೆಷಲ್ ಜೋಳದ ಹಿಟ್ಟಿನ ಚಕ್ಲಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ ರೀ. ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಒಂದು ಲೈಕ್ ಕೊಡ್ರಿ, ಬಂಧು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರ. ಪಕ್ಕನಿರುವ ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಬಂದು ಸೇರ್ತೈತೆ ರೀ. ಮಾಡ್ಕೊಂಡ್ರೋದಿಲ್ಲ ರೀ. ನೋಡಿರಿ, ವಾವ್, ಸೂಪರ್ ಆಗಿರುವಂಥ ನಮ್ಮ ಪಂಚಮಿಯ ಸ್ಪೆಷಲ್ ಜೋಳದ ಹಿಟ್ಟಿನ ಗರಿ ಗರಿ ಚಕ್ಲಿ ರೆಡಿ ಆಯ್ತು ರೀ. ಈಗ ನಾನೀಗ ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ. ವಾವ್, ಸೂಪರ್ ನೋಡ್ರಿ, ಎಷ್ಟು ಕೊಳವಿ ನೋಡ್ರಿ ಹೆಂಗಾಗ್ಯಾವಂತೆ ಒಳಗಿನ ನಮ್ಮ ಕೊಳವಿ ನೋಡ್ರಿ. ಆರಾಮಾಗಿ ದಾರ ಸೂಜಿ ತೊಗೊಂಡು ಪೂರ್ಣಿಸ್ಬೋದು ರೀ, ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಕೊಳವಿ ರೆಡಿ ಆಗೈತೆ ರೀ. ಕಟ್ ಮಾಡಿದ್ರೆ ನೋಡ್ರಿ ಪೀಸಸ್ ಎಲ್ಲ ಹೊರಗಡೆಗನೆ ಸಿಡಿದು ಬಿಟ್ರಿ. ಅಂದ್ರೆ ದೊಡ್ಡದೈತಲ್ರಿ ನನ್ನ ಚಕ್ಲಿ, ಹಾಗಾಗಿ ಪ್ರೆಸ್ ಮಾಡಿದ್ರೆ ಹೊರಗೆ ಬಂದ್ರಿ. ತಿಂದು ತೋರಿಸ್ತೀನಿ, ಸೌಂಡ್ ಕೇಳ್ರಿ. ಕೇಳಿದ್ರೆ ಹೌದಿಲ್ರಿ, ಎಷ್ಟು ಗರಿ ಗರಿ ಐತೆ, ಎಷ್ಟು ಕ್ರಿಸ್ಪಿ ಐತೆ ಅಂತ. ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈ ಚಕ್ಲಿ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಿನ ಮುಖಾಂತರ ತಿಳಿಸೋದನ್ನು ಮರಿಬೇಡ್ರ. ಆರಾಮಾಗಿ ಹೆಂಗೆ ಮಾಡ್ಕೋಬೇಕು ಅನ್ನೋದು ಅರ್ಥ ಆಯ್ತು ಹೌದಿಲ್ರಿ. ನಿಮ್ಗೆ ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ಪ್ರತಿಯೊಂದು ಕಮೆಂಟಿಗೂ ನಾನು ಉತ್ತರಿಸ್ತೀನಿ ರೀ. ಇವತ್ತಿನ ರೆಸಿಪಿ ಮುಗಿಸ್ತೀನಿ ರೀ, ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching, bye.